ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾವು ಈ ದಿನ ನೋಡ್ತಾ ಇದ್ದೇವೆ ಸೋತು ಗೆದ್ದವಳು ಕಾದಂಬರಿಯ ಮುಂದುವರೆದ ಭಾಗವನ್ನ. ಕಾದಂಬರಿಯಲ್ಲಿ ಇವತ್ತಿನ ಸನ್ನಿವೇಶ ಏನಪ್ಪಾ ಅಂತ ಅಂದ್ರೆ, ಭಾರತಿಯನ್ನ ನೋಡೋದಕ್ಕೆ ಗಂಡಿನ ಕಡೆಯವರು ಬಂದಿದ್ದಾರೆ. ಗಂಡಿನ ಕಡೆಯವರು ಬಂದು ಏನೇನೆಲ್ಲ ಮಾತಾಡ್ತಾರೆ ಮತ್ತು ಭಾರತಿಯನ್ನ ಗಂಡಿನ ಕಡೆಯವರು ಒಪ್ಕೋತಾರ, ಏನ್ ಮಾಡ್ತಾರೆ ಅನ್ನೋದು ನಮಗೆ ಈಗ ಇರುವಂತಹ ಒಂದು ಪ್ರಶ್ನೆ. ಸಾಮಾನ್ಯವಾಗಿ ಮಿಡಲ್ ಕ್ಲಾಸ್ ಜನರ ಜೀವನದಲ್ಲಿ ಇಂಥ ಸನ್ನಿವೇಶಗಳು ಬಂದಾಗ ಏನೇನೆಲ್ಲ ನಡೆಯುತ್ತೋ ಅದು ಇಲ್ಲೂ ಕೂಡ ನಡೆಯುತ್ತೆ ಅಂತ ತೋರುತ್ತೆ. ಆ ನಿಜವಾಗಿ ನಡೆಯುತ್ತಾ ಏನಾಗುತ್ತೆ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಒತ್ತುವುದರ ಮುಖಾಂತರ ನಮ್ಮ ಮುಂದಿನ ವಿಡಿಯೋಗಳನ್ನು ಕೂಡ ನೀವು ನೋಡಬಹುದು. ಹಿಂದಿನ ಸಂಚಿಕೆಯ ವಿಡಿಯೋದ ಲಿಂಕನ್ನು ನಾವು ಈ ವಿಡಿಯೋದ ಬಯೋದಲ್ಲಿ ಹಾಕಿರ್ತೇವೆ. ಅದನ್ನು ಒತ್ತುವುದರ ಮುಖಾಂತರ ನೀವು ಹಿಂದಿನ ವಿಡಿಯೋವನ್ನು ಕೂಡ ನೋಡಬಹುದು. ಒಳಗೆ ಬರ್ತಿದ್ದಾರೆ ಗಂಡಿನ ಕಡೆಯವರು. ಹಸಿರು ಬಣ್ಣದ ಧರ್ಮಾವರದ ಸೀರೆಯುಟ್ಟು ಕೈಕಾಲು ಕೆನ್ನೆಗಳಿಗೆ ಬಣ್ಣ ಅರಿಶಿಣ ಬಳಿದುಕೊಂಡು ಹಣೆಗೆ ಅಡ್ಡ ಕುಂಕುಮವಿಟ್ಟು ನಗುಮೊಗದಿಂದ ವೇದಮ್ಮ ಒಳಗೆ ಬಂದರು. ಸರೋಜಮ್ಮ ಅವರನ್ನು ನೋಡಿ ಮುತ್ತೈದೆ ಎಷ್ಟು ಲಕ್ಷಣವಾಗಿದ್ದಾರೆ ಎಂದುಕೊಂಡರು. ಬನ್ನಿ. ಓಹೋ, ಯಾವತ್ತು? ವೇದಮ್ಮ ಸ್ನೇಹದಿಂದ ಕೇಳಿದರು. ಸರೋಜಮ್ಮ ಸಂಕೋಚದಿಂದ ತಲೆ ತಗ್ಗಿಸಿ, ನೀವು ಅಪರೂಪಕ್ಕೆ ಬಂದಿರುವಾಗ ಈ ಹಾಳು ಕಾಟ ಎಂದರು. ಅಂದ್ರೆ ಇವರು ಸರೋಜಮ್ಮ ಅವರು ಹೊರಗಾಗಿದ್ದಾರೆ, ಸೊ ಅದಕ್ಕೋಸ್ಕರ ಓ ಯಾವತ್ತು ಅಂತ ಕೇಳ್ತಿದ್ದಾರೆ. ಅರ್ಥ ಆಗದೆ ಇರೋರಿಗೆ ಒಂದು ಸಣ್ಣದಾದಂಥ ಒಂದು ವಿವರಣೆ. ಏನು ಮಾಡುವುದು ಹೇಳಿ, ಹೆಣ್ಣಾಗಿ ಹುಟ್ಟಿದ ಮೇಲೆ ಎಲ್ಲ ಅನುಭವಿಸಬೇಕು. ಬಚ್ಚಲು ಮನೆ ಎಲ್ಲಿದೆ? ವಾಣಿ, ವಾಣಿ. ಏನಮ್ಮ? ಇವರನ್ನ ಕರೆದುಕೊಂಡು ಹೋಗು. ವೇದಮ್ಮ ವಾಣಿಯ ಮುಖದಲ್ಲಿ ಅವಳಕ್ಕನ ಮುಖವನ್ನು ಚಿತ್ರಿಸುತ್ತಾ ಅವಳನ್ನು ಹಿಂಬಾಲಿಸಿದರು. ರೂಮಿನಲ್ಲಿ ವೆಂಕಟಸುಬ್ಬಯ್ಯನವರು ಭಾವಿ ಬೀಗರನ್ನು ಉಪಚರಿಸುತ್ತಿದ್ದರು. ತಗೊಳ್ಳಯ್ಯ, ನೀನು ಮನೆ ಅಳಿಯ, ನಿನಗೆ ಇನ್ನೊಂದು ಬಟ್ಟಲು ಹೆಚ್ಚಾಗಿ ಕಾಫಿ ಕೊಡುತ್ತೇನೆ. ನನಗೆ ಕಾಫಿ ಅಭ್ಯಾಸವೇ ಇಲ್ಲ ಎನ್ನುತ್ತಾ ಆನಂದ ಬಟ್ಟಲನ್ನು ಸರಿಸಿದ. ಅವನಿಗೆ ಅವರ ಉಪಚಾರದಲ್ಲಿ ಆಸಕ್ತಿ ಇರಲಿಲ್ಲ. ಆದುದರಿಂದ ಅವರ ಮಾತುಗಳನ್ನು ನಿರಾಸಕ್ತಿಯಿಂದ ಆಲಿಸುತ್ತಾ ಕುಳಿತ. ವೇದಮ್ಮ ಹಾಲಿನಲ್ಲಿ ಹಾಸಿದ್ದ ಚಾಪೆಯ ಮೇಲೆ ಕುಳಿತು ತಾವು ಬೆಂಗಳೂರಿನಿಂದ ತಂದಿದ್ದ ಹಣ್ಣು ತರಕಾರಿಯ ಬುಟ್ಟಿಯನ್ನ ವಾಣಿಯ ಮುಂದಿಟ್ಟು ಒಳಗೆ ತೆಗೆದಿಡಮ್ಮ ಎಂದರು. ಇವೆಲ್ಲ ಯಾಕೆ ತಂದಿರಿ? ಸರೋಜಮ್ಮ ಕೇಳಿದರು. ಮಕ್ಕಳಿರುವ ಮನೆಗೆ ಬರಿಗೈಲಿ ಹೋಗುವುದೇ? ಹಾಲಿನಲ್ಲೇ ಎಲ್ಲರಿಗೂ ಬಾಳೆ ಎಲೆಗಳನ್ನು ಹಾಕಿ. ಹಾಲು ಅಂದ್ರೆ ಹಾಲ್, ಕುಳಿತುಕೊಳ್ಳುವಂಥ ಹಾಲು, ಕುಡಿಯುವ ಹಾಲಲ್ಲ.
ಎಲೆಯ ಮುಂದೆ ರಂಗವಲ್ಲಿ ಇಡಲಾಯಿತು. ಭಾರತಿ, ಸರೋಜಮ್ಮನ ಹೊರತು ಎಲ್ಲರೂ ಊಟಕ್ಕೆ ಕುಳಿತರು. ವಾಣಿ ಅಕ್ಕನನ್ನೂ ಜೊತೆಯಲ್ಲಿ ಊಟ ಮಾಡಲು ಬಲವಂತಪಡಿಸಿದಳು. ಆದರೆ ಭಾರತಿ ಖಂಡಿತವಾದ ದನಿಯಲ್ಲಿ ಊಹೂ ಎಂದು ಬಿಟ್ಟಳು. ಅಂದರೆ ತಂಗಿ ಅಕ್ಕನ್ನ ಊಟಕ್ಕೆ ಕರೆದಾಗ ವಾಣಿ ಕರೀತಾಳೆ, ಆಗ ಭಾರತಿ ಬರದಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಎಲ್ಲರೂ ವಿನೋದವಾಗಿ ಮಾತನಾಡುತ್ತಾ ನಗುತ್ತಾ ಊಟ ಮಾಡುತ್ತಿದ್ದರೆ ಆನಂದ ಮಾತ್ರ ಮೌನವಾಗಿ ತಲೆ ತಗ್ಗಿಸಿ ಊಟ ಸಾಗಿಸುತ್ತಿದ್ದ. ವೆಂಕಟಸುಬ್ಬಯ್ಯನವರು ಚೇಷ್ಟೆ ಮಾಡುತ್ತಾ, ಏನಯ್ಯ ಬಹಳ ಮೌನವಾಗಿದೀಯಾ, ಹೆಂಡತಿನ ನೋಡುವ ಯೋಚನೆಯೇನು ಎಂದರು. ಎಲ್ಲರೂ ನಕ್ಕರು. ಆನಂದನ ಮುಖದ ಮೇಲೆ ಕೃತಕ ನಗು ಮೂಡಿ ಮಾಯವಾಯಿತು. ಎಲ್ಲರ ಊಟ ಮುಗಿಯುತ್ತಿದ್ದಂತೆ ಸರೋಜಮ್ಮ ಅಡಿಗೆ ಮನೆಯಲ್ಲಿದ್ದ ಭಾರತಿಯನ್ನು ಕರೆದು ಹೇಳಿದರು, ರೂಮಿನಲ್ಲಿ ಎಲೆ ಅಡಿಕೆ ಸುಣ್ಣ ಎಲ್ಲಾನು ಅಣಿಯಾಗಿಟ್ಟು ತಟ್ಟೆ ಇಟ್ಟು ಬಾ. ಊಹು, ನಾನು ಹೋಗಲ್ಲಮ್ಮ, ಹಾಲಿನಲ್ಲಿ ಅವರೆಲ್ಲ ಕೂತಿದ್ದಾರೆ, ನಾನು ಅವರ ಮಧ್ಯೆ ಹೇಗೆ ಹೋಗಲಿ? ಹೇಗೆ ಹೋಗೋದು ಎಂದರೆ ನಡೆದುಕೊಂಡು ಹೋಗೋದು. ಈಗ ನಾನು ಹೋಗಿ ಸಿದ್ಧಪಡಿಸುವುದಕ್ಕೆ ಆಗುತ್ತದೆಯೇ? ಹೋಗಂ ಸರೋಜಮ್ಮ ಹೇಳಿದರು. ವಾಣಿ ಊಟದ ಮೇಲೆ ಹೋಗಿ ಇಡಲಿ, ತುಂಬಾ ತಡವಾಗುತ್ತದೆ, ನೀನು ಹೋಗು. ಸರೋಜಮ್ಮ ಮಗಳನ್ನು ಗದರಿಸಿದರು. ನಿರ್ವಾಹವಿಲ್ಲದೆ ಭಾರತಿ ಒಪ್ಪಿಕೊಳ್ಳಬೇಕಾಯಿತು. ಭಾರತಿ ಎಲೆ ಅಡಿಕೆಯನ್ನು ತಟ್ಟೆಯಲ್ಲಿ ಸಿದ್ಧಪಡಿಸಿ ತಟ್ಟೆ ಕೈಲಿ ಹಿಡಿದು ಸಿಂಹಗಳ ನಡುವೆ ಬೆದರಿ ಓಡುವ ಹರಿಣಿಯಂತೆ ವೇಗವಾಗಿ ಹಾಲನ್ನು ದಾಟಿ ರೂಮಿನಲ್ಲಿ ಐಕ್ಯವಾದಳು. ಭಾರತಿ ಹಾಲಿನೊಳಗೆ ಬಂದಾಗ ಆನಂದ ತಲೆ ತಗ್ಗಿಸಿ ಊಟ ಮಾಡುತ್ತಿದ್ದ. ಮೆರೂನ್ ಸೀರೆಯ ನಿರಿಗಳ ಕೆಳಗೆ ಕೆಂಪಾಗಿ ಬೆವರಿದ್ದ ಪುಟ್ಟ ಹೆಜ್ಜೆಗಳು ಅವನ ಮುಂದೆ ಬಂದಾಗ ಆನಂದ ಅವಳ ಕಾಲುಗಳನ್ನೇ ದಿಟ್ಟಿಸಿ ನೋಡಿದ. ಆ ನಡಿಗೆಯ ಬೆಡಗು ಜನ್ಮ ಜನ್ಮಾಂತರಗಳಿಂದಲೂ ತನಗೆ ಪರಿಚಯವಿದ್ದಂತೆ ಅವನಿಗೆ ತೋರಿತು. ಕಾಲುಗಳನ್ನು ನೆಲಕ್ಕೆ ತಗುಲಿಯೂ ತಗುಲದಂತೆ ಮಾಡಿ ಓಡುತ್ತಿರುವ ಚೆಲುವೆಯ ಮುಖ ಕಾಣಲು ಆನಂದನ ಮನಸ್ಸು ತವಕಿಸಿತು. ಹುಡುಗಿಯನ್ನು ನೋಡುವುದರಲ್ಲಿ ಅವನಿಗೆ ನಿರಾಸಕ್ತಿ ಇದ್ದರೂ ಕುತೂಹಲವುಂಟಾಯಿತು. ಸುಂದರ ಕಾಲಿನೊಡತಿಯನ್ನು ನೋಡಲು ಆನಂದ ಕತ್ತೆತ್ತಿದ. ಪಕ್ಕದಲ್ಲಿ ಕುಳಿತಿದ್ದ ವೆಂಕಟಸುಬ್ಬಯ್ಯನವರು ಏನೆಂದುಕೊಳ್ಳುವರೆಂಬ ಯೋಚನೆ ಸಹ ಅವನಿಗೆ ಬರಲಿಲ್ಲ. ಅವಳ ಹಾರಾಡುತ್ತಿದ್ದ ಸೆರಗು, ಮೊಳಕಾಲಿನವರೆಗೆ ತೂಗಾಡುತ್ತಿದ್ದ ಜಡೆ, ಕೆಂಪು ಬಳೆಗಳು ತುಂಬಿದ ದುಂಡುಗೈ, ಮುಡಿಯ ಮೇಲಿದ್ದ ಮಲ್ಲಿಗೆಯ ಹೊರತು ಬೇರೇನೂ ಕಾಣಲಿಲ್ಲ. ಕ್ಷಣದಲ್ಲಿ ಅವಳು ಅವನ ಮನಸ್ಸನ್ನು ಚಂಚಲಗೊಳಿಸಿ ಕೊಠಡಿಯಲ್ಲಿ ಮರೆಯಾದಳು. ಮುಖ ತೋರಿಸದ ಚೆಲುವೆ ಅವನ ಹೃದಯದಲ್ಲಿ ಮಧುರ ತರಂಗಗಳನ್ನೆಬ್ಬಿಸಿದಳು. ಆಮೇಲೆ ಆನಂದನ ಊಟ ಸರಿಯಾಗಿ ಸಾಗಲಿಲ್ಲ. ಛೇ, ಅವಳ ಮುಖ ನೋಡಬೇಕಾಗಿತ್ತು ಎಂದು ತನ್ನನ್ನು ತಾನೇ ಹಳಿದುಕೊಂಡ. ಆದರೇನಂತೆ, ಆಮೇಲಾದರೂ ನೋಡುವನೆಲ್ಲ ಎಂದು ತನ್ನನ್ನೇ ತಾನು ಸಮಾಧಾನಪಡಿಸಿಕೊಂಡ.
ಆಗಾಗ್ಗೆ ಕಿಟಕಿಯ ಮುಚ್ಚಿದ ಬಾಗಿಲನ್ನೇ ನೋಡತೊಡಗಿದ. ಆನಂದನ ಎದುರಿಗೆ ಕುಳಿತಿದ್ದ ವೇದಮ್ಮ ಮಗನ ಮನಸ್ಸಿನ ಓಟದ ದಿಕ್ಕನ್ನು ಗಮನಿಸಿ ನಕ್ಕರು. ಆನಂದನ ಮನಸ್ಸಾಗಲೇ ಅವಳನ್ನು ನೋಡಲು ಕಾತರಗೊಂಡಿದೆಯೆಂಬುದು ಅವರಿಗೆ ತಿಳಿಯಿತು. ನರಸಮ್ಮನವರು ಹಾಲು ಕೀರು ಬಡಿಸಲು ಬಂದವರು ಪಾಯಸ ಬೇಕೇ ಎಂದರು. ಅನ್ಯಮನಸ್ಕನಾಗಿದ್ದ ಆನಂದ ಬೇಡ ಎಂದ. ನರಸಮ್ಮನವರು ವೆಂಕಟಸುಬ್ಬಯ್ಯನವರಿಗೆ ಬಡಿಸಲು ಬಂದಾಗ ಅವರು ಆನಂದನಿಗೆ ಕೀರು ಹಾಕಿಸಿಕೊಳ್ಳಯ್ಯ ಎಂದು ಉಪಚಾರ ಮಾಡಿದರು. ಆನಂದ ನಿದ್ದೆಯಿಂದ ಎಚ್ಚೆತ್ತವನಂತೆ ಏನು ಎಂದ. ಹಾಲು ಕೀರು ಬೇಡವೇ? ಓ, ನಾನು ಏನೋ ಅಂತಿದ್ದೆ. ಆನಂದ ಅರ್ಧದಲ್ಲಿಯೇ ಮಾತು ನಿಲ್ಲಿಸಿ ತಾಯಿಯ ಕಡೆ ನೋಡಿದ. ವೇದಮ್ಮನ ಮುಖದಲ್ಲಿ ನಗು ನಲಿಯುತ್ತಿತ್ತು. ತಾಯಿಯ ಮುಖದಲ್ಲಿ ನೆಲೆಸಿದ್ದ ತೃಪ್ತಿ ಸಮಾಧಾನ ಕಂಡು ಮಗನ ಹೃದಯವೂ ಹಗುರವಾಯಿತು. ಎಲ್ಲರೂ ಕೈಕಾಲು ತೊಳೆಯಲು ಹೋದ ಸಮಯ ಸಾಧಿಸಿ ಭಾರತಿ ರೂಮಿನಿಂದ ಹೊರಗೆ ಬಂದು ಮತ್ತೆ ಅಡಿಗೆ ಮನೆಯಲ್ಲಿ ಅಡಗಿದಳು. ವೆಂಕಟಸುಬ್ಬಯ್ಯನವರು ಭಾರತಿ ಇದ್ದ ರೂಮ್ ಕಡೆಗೆ ಬಂದು, ಮಗು ಎಲೆ ಅಡಿಕೆ ತಗೊಂಡು ಬಾ ಎಂದರು. ರೂಮಿನಲ್ಲಿ ಎಲ್ಲ ಇಟ್ಟಿದ್ದೀನಿ ಮಾವ, ನೀನೇ ಬಂದು ಎಲ್ರಿಗೂ ಕೊಡು. ಊಹು, ಅವರೆದುರಿಗೆ ನಾನು ಬರಲಾರೆ. ವೆಂಕಟಸುಬ್ಬಯ್ಯ ನಕ್ಕು, ಹಾಗಾದರೆ ಆನಂದ ನನ್ನ ಮುದ್ದು ಮುಖ ನೋಡಲು ಬಂದಿದ್ದಾನೆ ಅಂತ ತಿಳಿದುಕೊಂಡೆಯೇನು ಎಂದರು. ನನಗೆ ಹೆದರಿಕೆ, ಅವನೇನು ಹುಲಿಯಲ್ಲ, ಹಾಗೆ ನೀನೂ ಹುಡುಗನನ್ನು ನೋಡಿದ ಹಾಗಾಗುತ್ತದೆ ಎನ್ನುತ್ತಾ ಅವರು ಹೊರಗೆ ಹೋದರು. ಭಾರತಿ ಮಾವನನ್ನು ಹಿಂಬಾಲಿಸಿದಳು. ಅವಳ ಹೃದಯ ಪರೀಕ್ಷೆಯ ಹಾಲಿನೊಳಗೆ ಪ್ರವೇಶಿಸುವ ವಿದ್ಯಾರ್ಥಿಯ ಎದೆಯಂತೆ ಹೊಡೆದುಕೊಂಡಿತು. ರೂಮಿನಲ್ಲಿ ಊದುಗಡ್ಡಿಯ ಸುಗಂಧ ತುಂಬಿತ್ತು. ನಗುವಿನ ತೆರೆಗಳೊಡನೆ ಮಾತಿನ ಹೊಳೆ ಹರಿದು ಹೋಗುತ್ತಿತ್ತು. ಭಾರತಿ ತಲೆ ತಗ್ಗಿಸಿ ಒಳಗೆ ಬಂದೊಡನೆ ಎಲ್ಲರೂ ಮಾತು ನಿಲ್ಲಿಸಿದರು. ಬಾ ಮಗು, ಎಲ್ಲರಿಗೂ ಕೊಡು. ಭಾರತಿ ಮೊದಲು ವೇದಮ್ಮನ ಮುಂದೆ ತಟ್ಟೆ ಹಿಡಿದಳು. ಎಲ್ಲರ ಮುಂದೆ ತಟ್ಟೆ ಹಿಡಿದು ಆನಂದನ ಬಳಿ ಮಾತ್ರ ಸುಳಿಯದೆ ತಟ್ಟೆ ಕೆಳಗಿಟ್ಟಳು. ವೆಂಕಟಸುಬ್ಬಯ್ಯನವರು ಎಲ್ಲರಿಗೂ ಕೊಟ್ಟು ಮುಖ್ಯವಾದವರಿಗೆ ಕೊಡಲಿಲ್ಲ ಎಂದರು. ಭಾರತಿಯ ಮುಖ ಉಟ್ಟಿದ್ದ ಸೀರೆಗಿಂತಲೂ ಕೆಂಪಾಯಿತು. ಅವಳು ಏನೂ ಹೇಳಲು ತೋಚದೆ ಸುಮ್ಮನೆ ನಿಂತಳು. ಹೆಣ್ಣಿನ ಕಷ್ಟವರಿತ ವೇದಮ್ಮ, ಅವನಿಗಿನ್ನೂ ಮದುವೆಯಾಗಿಲ್ಲ, ಬ್ರಹ್ಮಚಾರಿ, ಎಲೆ ಅಡಿಕೆ ಹಾಕಬಾರದಲ್ಲವೇ ಎಂದರು. ವೆಂಕಟಸುಬ್ಬಯ್ಯನವರು, ಇವತ್ತು ಆಗದಿದ್ದರೆ ಏನಂತೆ, ಒಂದಲ್ಲ ಒಂದು ದಿನ ಸಂಸಾರಿಯಾಗುತ್ತಾನೆ, ಅವರಿಗೂ ಕೊಡು ತಾಯಿ ಎಂದರು. ಭಾರತಿ ಮತ್ತೆ ತಟ್ಟೆ ಹಿಡಿದು ಆನಂದನ ಮುಂದೆ ನಿಂತಳು. ಆನಂದನ ಕಣ್ಣು ಅವಳ ಮುಖದ ಮೇಲೆ ನಾಟಿತು. ಅವಳ ಕಡೆಯೇ ನೋಡುತ್ತಾ ತಟ್ಟೆಗೆ ಕೈ ಹಾಕಿ ಎಲೆ ತೆಗೆದುಕೊಂಡ.
ಅಡಿಕೆಯೆಲ್ಲ ನೆಲದ ಮೇಲೆ ಬಿತ್ತು. ವೇದಮ್ಮ ಇಲ್ಲೇ ಕುಳಿತುಕೋ ಎಂದರು. ಭಾರತಿ ವೇದಮ್ಮನ ಪಕ್ಕದಲ್ಲಿ ಕುಳಿತಳು. ಸುತ್ತಲೂ ಕುಳಿತಿದ್ದವರು ಮಂಜು ಕರಗಿದಂತೆ ಕರಗಿ ಮಾಯವಾದಂತೆ ಆನಂದನಿಗೆ ಭಾಸವಾಯಿತು. ಆ ಕೊಠಡಿಯ ತುಂಬ ಭಾರತೀಯ ಚೆಲುವು ಅಡಕವಾಗಿದ್ದಂತೆ ತೋರಿತು. ಆನಂದ, ವೇದಮ್ಮ ಕೂಗಿದರು. ಏನಮ್ಮ, ಹುಡುಗಿನ ಈಗಲೇ ಸರಿಯಾಗಿ ನೋಡಿಬಿಡು, ಆಮೇಲೆ ನಾನು ಸರಿಯಾಗಿ ನೋಡಿಲ್ಲ ಅಂತ ಕೊಂಕು ತೆಗೆಯಬೇಡ. ಭಾರತಿ, ನೀನು ಆನಂದನನ್ನು ಸರಿಯಾಗಿ ನೋಡಿಬಿಡಮ್ಮ, ನಾಚಿಕೊಳ್ಳಬೇಡ. ನನ್ನ ಮಗ ನಿನ್ನಷ್ಟು ಚೆನ್ನಾಗಿಲ್ಲ. ಭಾರತಿ ಸೆರಗಿನ ಮರೆಯಲ್ಲಿ ನಕ್ಕಳು. ಆದರೆ ಆನಂದನನ್ನು ನೋಡುವ ಧೈರ್ಯ ಮಾತ್ರ ಅವಳಿಗೆ ಬರಲಿಲ್ಲ. ಆನಂದ ಮಾತ್ರ ನಿಸ್ಸಂಕೋಚದಿಂದ ಕಣ್ಣುಗಳಿಗೆ ಹಬ್ಬವನ್ನುಂಟು ಮಾಡಿಕೊಳ್ಳುತ್ತಿದ್ದ. ನಿನ್ನದು ಊಟವಾಯಿತೆ ಮಗು? ವೇದಮ್ಮ ಕೇಳಿದರು. ಭಾರತಿ ಇಲ್ಲವೆಂದು ತಲೆಯಾಡಿಸಿದಳು. ಹೋಗು, ಊಟ ಮಾಡಿಕೊಂಡು ಬಾ. ಭಾರತಿ ಪಂಜರದಿಂದ ಹೊರಗೆ ಹಾರುವ ಹಕ್ಕಿಯಂತೆ ಓಡಿಹೋದಳು. ಭಾರತಿ ಅಡಿಗೆ ಮನೆಯೊಳಗೆ ಬಂದ ಕೂಡಲೇ ವಾಣಿ ಕೇಳಿದಳು. ಸ್ನೇಹಿತರೆ, ಕಥೆಯನ್ನ ಇಲ್ಲಿಗೆ ನಿಲ್ಲಿಸೋಣ. ಭಾರತಿ ಮತ್ತು ಆನಂದರು ಒಬ್ಬರನ್ನೊಬ್ಬರು ನೋಡಿಕೊಳ್ಳುವ ವಿಧಾನದಲ್ಲಿ ಆನಂದ ಮಾತ್ರ ಭಾರತಿಯನ್ನ ನೋಡಿದಾನೆ. ಆದರೆ ಭಾರತಿ ಆನಂದನನ್ನ ಇನ್ನೂ ನೋಡಿಲ್ಲ. ನೋಡುತ್ತಾಳೋ ಇಲ್ಲವೋ ಇಂದಿನ ದಿನದಲ್ಲಿ, ಇವತ್ತಿನ ಎಪಿಸೋಡಲ್ಲಿ ನೋಡೋಕ್ಕಾಗಿಲ್ಲ. ಮುಂದಿನ ಎಪಿಸೋಡಲ್ಲಿ ನಿಜವಾಗಿ ನೋಡ್ತಾಳಾ ಇಲ್ವಾ, ಏನಾಗುತ್ತೆ ಅನ್ನೋದನ್ನ ಮುಂದಿನ ಎಪಿಸೋಡಲ್ಲಿ ನೋಡ್ತಾ ಹೋಗೋಣ. ನಿಮಗೆ ನಾನು ಓದ್ತಿರುವ ಕತೆ ಇಷ್ಟವಾಗಿದೆ ಅಂತ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಎಲ್ಲರಿಗೂ ಶುಭವಾಗಲಿ. ಶುಭ ದಿನ.